ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಯಲ್ಲಿ DVG ಅವರ ಒಂದು ಅದ್ಭುತ ಕೃತಿ ಮಂಕುತಿಮ್ಮನ ಕಗ್ಗದ ಬಗ್ಗೆ ಮಾತಾಡೋಣ.
ಹೌದು, ಅದರಲ್ಲೂ ಮೊದಲನೇ ಪದ್ಯದಿಂದ ಶುರು ಮಾಡೋಣ ಅಲ್ವಾ?
ಹೌದು, ಮೊದಲನೇ ಪದ್ಯ. ಅದರ ಹಿಂದಿನ ತತ್ವ, ಆ ಸಂದೇಶವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅನ್ನೋದು ನಮ್ಮ ಇವತ್ತಿನ ಉದ್ದೇಶ. ಈ ಪದ್ಯ ಶುರುವಾಗೋದೇ ಹೀಗೆ ನೋಡಿ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡ ಮಳ್ತೀನ್ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ. 1. ಇಲ್ಲಿ ಆ ಕಾಣದ ಶಕ್ತಿ ಮೇಲೆ ಒಂದು ನಂಬಿಕೆ ಬಗ್ಗೆ ಹೇಳ್ತಿದ್ದಾರೆ ಅನ್ನೋದು ಸ್ಪಷ್ಟ. ಇದರ ಬಗ್ಗೆ ಏನನ್ಸುತ್ತೆ?
ಹೌದು ಹೌದು, ಇಲ್ಲಿ ಕವಿ ಹೇಳ್ತಿರೋದು ತುಂಬಾ ಮುಖ್ಯವಾದ ವಿಷಯ ನೋಡಿ. ಜನರು ಆ ಪರಮಾತ್ಮನನ್ನ ವಿಷ್ಣು ಅಂತಾರೆ, ದೇವ ಅಂತಾರೆ, ಪರಬ್ರಹ್ಮ, ಹೀಗೆ ಅಬ್ಬಬ್ಬಬ್ಬ ಎಷ್ಟೊಂದು ಹೆಸರುಗಳು.
ಹೌದು, ಹಲವಾರು ಹೆಸರುಗಳು.
ಆದರೆ ಈ ಯಾವ ಶಕ್ತಿಯನ್ನು ನಾವು ಕಣ್ಣಾರೆ ಕಂಡಿದ್ದೀವ?
ಇಲ್ಲ.
ನಿಜ.
ಅದೇ ಮುಖ್ಯವಾದ ಸಾಲು, ಆವುದನು ಕಾಣದೊಡಮಳ್ತಿ ನಂಬಿಹುದು ಅಂತದೆಯಲ್ಲ.
ಹೌದು, ಅಂದ್ರೆ ಕಣ್ಣಿಗೆ ಕಾಣ್ದೇ ಇದ್ರೂನೂ ಜನ ಅಷ್ಟು ಆಳವಾದ ಭಕ್ತಿಯಿಂದ, ನಂಬಿಕೆಯಿಂದ ಆ ಶಕ್ತಿನ ನಂಬುತ್ತಾರೆ. ಇದು ಮನುಷ್ಯನ ಒಂದು ಏನಂತಾರೆ ಸಹಜವಾದ ನಂಬಿಕೆಯ ಸ್ವರೂಪ ಇರಬಹುದೇನೋ.
ಸರಿ ಸರಿ. ಹಾಗಾದ್ರೆ ಆ ಕೊನೆ ಸಾಲಿದೆಯಲ್ಲ, ಆ ವಿಚಿತ್ರಕ್ಕೆ ನಮಿಸು ಅಂತ, ಅದರ ಅರ್ಥ ಏನು?
ಅಲ್ಲಿ ವಿಚಿತ್ರ ಅನ್ನೋ ಪದ ಇದೆಯಲ್ಲ, ಅದು ಬಹಳ ಗಮನಿಸಬೇಕಾದದ್ದು. ವಿಚಿತ್ರ ಅಂದ್ರೆ ಬರೀ ಆಶ್ಚರ್ಯ ಅಲ್ಲ, ಅದೊಂದು ರೀತಿ ನಿಗೂಢತೆ, ಒಂದು ಅದ್ಭುತ.
ನಿಗೂಢತೆ.
ಹೌದು, ಅಂದ್ರೆ ಕಣ್ಣಿಗೆ ಕಾಣ್ದೇ ಇರೋದನ್ನ, ತರ್ಕಕ್ಕೆ ನಿಲುಕದೇ ಇರೋದನ್ನ ಇಷ್ಟು ದೃಢವಾಗಿ ನಂಬಕ್ಕೆ ಮನುಷ್ಯನಿಗೆ ಸಾಧ್ಯ ಇದೆಯಲ್ಲ, ಆ ನಂಬಿಕೆಯ ಅದ್ಭುತ ಸ್ವರೂಪಕ್ಕೆ, ಆ ನಿಗೂಢತೆಗೆ, ಆ ಶಕ್ತಿಗೆ ತಲೆಬಾಗು, ಅದನ್ನ ಗೌರವಿಸು ಅಂತ ಕವಿ ಹೇಳ್ತಿರ್ಬೋದು. ಇದು ಕೇವಲ ದೇವರಿಗೆ ನಮಿಸುವುದಕ್ಕಿಂತ ಆಳವಾದದ್ದು.
ಓ ಹಾಗೆ. ಅಂದ್ರೆ ಆ ನಂಬಿಕೆಯ ಸಾಮರ್ಥ್ಯಕ್ಕೆ ಒಂದು ಗೌರವ ಕೊಡಬೇಕು ಅನ್ನೋ ಥರ.
ಖಂಡಿತವಾಗಿಯೂ ಆ ನಂಬಿಕೆಯ ಶಕ್ತಿಯನ್ನ ಒಪ್ಪುಕೊಳ್ಳೋದು, ಅದನ್ನ ಗೌರವಿಸೋ ಮನೋಭಾವವನ್ನ ಇದು ತೋರಿಸುತ್ತೆ.
ಹಾಗಾದ್ರೆ ಈ ಮೊದಲನೇ ಪದ್ಯನೇ ಕಗ್ಗಕ್ಕೆ ಒಂದು ರೀತಿ ತಾತ್ವಿಕವಾದ ಆರಂಭವನ್ನ ಕೊಡುತ್ತೆ ಅನ್ಬೋದಾ? ಆ ಕಾಣದ ಶಕ್ತಿಯ ಮೇಲಿನ ನಂಬಿಕೆ, ಅದರ ಆಳ ಗುರುತಿಸಿ ಅದನ್ನ ಗೌರವಿಸೋಕೆ ಪ್ರೇರೇಪಿಸ್ತಾ.
ಖಂಡಿತ ಖಂಡಿತ. ಈ ಪದ್ಯ ಬರೀ ದೈವಿಕ ಶಕ್ತಿಯ ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ ನೋಡಿ, ಮನುಷ್ಯನ ನಂಬಿಕೆ ಅನ್ನೋದರ ಮೂಲಭೂತ ಸ್ವಭಾವದ ಬಗ್ಗೆನೇ ನಮ್ಮನ್ನ ಯೋಚನೆ ಮಾಡೋಕೆ ಹಚ್ಚುತ್ತೆ. ಈ ಕಾಣದಿರೋದನ್ನ ನಂಬೋದಿದೆಯಲ್ಲ, ಇದೇ ಒಂದು ವಿಚಿತ್ರ ಅಲ್ವಾ? ಇದರ ಬಗ್ಗೆ ಇನ್ನೂ ಆಳವಾಗಿ ಯೋಚಿಸ್ಲಿಕ್ಕೆ ಈ ಕಗ್ಗ ಸ್ಫೂರ್ತಿ ಕೊಡುತ್ತೆ.
ಹೌದು, ಬಹುಶಃ ಈ ನಂಬಿಕೆ ಅನ್ನೋದೇ ನಾವು ಜಗತ್ತನ್ನ ನೋಡು, ಅರ್ಥ ಮಾಡ್ಕೊಳ್ಳೋ ದಾರಿಯ ಒಂದು ಮುಖ್ಯ ಭಾಗನೇ ಇರ್ಬೋದೇನೋ?
ಇರಬಹುದು. ಆ ನಂಬಿಕೆಯ ಸ್ವರೂಪ, ಅದರ ಆಳ, ಅದರ ಕಾರಣ, ಇದನ್ನೆಲ್ಲ ಮುಂದಿನ ಕಗ್ಗಗಳು ಇನ್ನೂ ವಿಸ್ತಾರವಾಗಿ ಚರ್ಚೆ ಮಾಡ್ಬೋದಲ್ವಾ?
ಖಂಡಿತವಾಗಿ. ಇವತ್ತಿನ ಈ ಚರ್ಚೆ ತುಂಬಾ ಚೆನ್ನಾಗಿತ್ತು. ಮೊದಲ ಪದ್ಯದ ಈ ಒಂದು ನೋಟವೇ ಕಗ್ಗದ ಆಳವನ್ನ ಸ್ವಲ್ಪ ಪರಿಚಯ ಮಾಡಿಕೊಟ್ಟ ಹಾಗೆ ಆಯಿತು.
ಹೌದು, ನನಗೂ ಈ ಚರ್ಚೆ ಇಷ್ಟವಾಯಿತು.